ಹಾಯ್, ನಾನು Sandeep from Tech in Kannada. ನಿಮಗೆ ಇವತ್ತು ವಿಡಿಯೋದಲ್ಲಿ ನೀವು ಆನ್ಲೈನ್ ಮುಖಾಂತರ ಏನಾದ್ರು ತೊಗೊಬೇಕು ಅಂತ ಇದ್ದೀರಾ ಅಂತ ಅಂದ್ಕೊಂಡ್ರೆ ನೀವು flipkart ಆಗಿರ್ಬೋದು ಅಥವಾ amezon ಆಗಿರ್ಬೋದು, ಇದರಲ್ಲಿ ನೀವು ಆರ್ಡರ್ ಮಾಡೋಕ್ಕಿಂತ ಮುಂಚೆ ಡಿಸ್ಕ್ರಿಪ್ಷನ್ನ ನೋಡೋದು ಎಷ್ಟು ಇಂಪಾರ್ಟೆಂಟು, ನೋಡಲಿಲ್ಲ ಅಂದರೆ ಯಾವ ರೀತಿಯ ಅಂತ ಒಂದು ತೊಂದರೆ ಆಗಿರ್ಬೋದು ಮತ್ತು ಯಾವ ರೀತಿ ತೊಂದರೆ ಆಗಿದೆ ಮುಂಚೆ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ Subscribe ಆಗಿಲ್ಲ ಅಂದರೆ ಕೆಳಗಡೆ Subscribe ಅಂತ ರೆಡ್ ಬಟನ್ ಅದನ್ನು ಕ್ಲಿಕ್ ಮಾಡಿ Subscribe ಮಾಡಿ ಮತ್ತು ಅದರ ಪಕ್ಕ ಒಂದು ಬೆಲ್ ಐಕಾನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ಪ್ರತಿ ಸಲ ನಾವು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನೀವು ಆನ್ಲೈನಲ್ಲಿ ಏನಾದ್ರು ತೊಗೊಳಕ್ಕಿಂತ ಮುಂಚೆ ಡಿಸ್ಕ್ರಿಪ್ಷನ್ನ ಏನಕ್ಕೆ ನೋಡಬೇಕಾಗುತ್ತೆ? ಡಿಸ್ಕ್ರಿಪ್ಷನ್ ಅಂದರೆ ಅದ್ರ ಸ್ಪೆಸಿಫಿಕೇಷನ್ ಅಂತ ಇರುತ್ತೆ. ಏನಾದ್ರು ಒಂದು ಪ್ರಾಡಕ್ಟ್ ತೊಗೋತಾ ಇದ್ದೀರಾ ಅಂದರೆ ಅದ್ರ ಪ್ರಾಡಕ್ಟಿನ ಸ್ಪೆಸಿಫಿಕೇಷನ್ನು ಏನಿದೆ, ಅದು ಅದ್ರ ಸೈಜ್ ಏನು ಮತ್ತು ಅದರ ಒಂದು ಸ್ಪೆಸಿಫಿಕೇಷನ್ ಏನು ಅಂತ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಾರೆ. ಅದನ್ನು ನೋಡೋದು ಇಂಪಾರ್ಟೆಂಟು. ಏನಕ್ಕೆ ನೋಡಬೇಕು? ಆ ನೋಡಲಿಲ್ಲ ಅಂದರೆ ಯಾವ ರೀತಿ ತೊಂದರೆ ಆಗ್ಬೋದು ನೀವಿಲ್ಲಿ ನೋಡ್ಬೋದು ಡಿಸ್ಕ್ರಿಪ್ಷನಲ್ಲಿ. ಓಕೆ, ಮೊದಲನೇ ಫೋಟೋ ಹೋಗೋಣ ನಾವು. ಇಲ್ಲಿ ನೋಡ್ಬೋದು, ಇವರು ಒಬ್ಬರು ಆನ್ಲೈನ್ ವೆಬ್ಸೈಟಿಂದ ತರಿಸಿರುವಂಥ ಬಟ್ಟೆ. ಫೋಟೋದಲ್ಲಿ ನೋಡೋದಕ್ಕೆ ಈ ರೀತಿ ಇತ್ತು, ಹಿಂಗೆ ಕಾಣುತ್ತೆ ತೊಗೊಳ್ಳಿ ಅಂತ ಏನೋ ಹಾಕ್ಬಿಟ್ಟಿದ್ದಾರೆ. ಆದರೆ ನೀವು ಡಿಸ್ಕ್ರಿಪ್ಷನ್ ನೋಡಿಲ್ಲ, ಏನೇನಿದೆ, ಏನು ಸೈಜ್ ಇದೆ, ಅದೆಲ್ಲ ಕರೆಕ್ಟಾಗಿ ನೋಡಿಲ್ಲ, ಯಾವ ರೀತಿ ಇದೆ ಅಂತ. ತರಿಸಿದ ಮೇಲೆ ನೋಡಿ ಅವ್ರು ಹಾಕೊಂಡ್ಮೇಲೆ ಹಿಂಗೆ ಆಗ್ಬಿಟ್ಟಿದೆ. ನೆಕ್ಸ್ಟ್ ಫೋಟೋ ಹೋಗೋಣ. ಇದು ಕೂಡ ಒಂದು ಡ್ರೆಸ್ಸು. ಫೋಟೋದಲ್ಲಿ ತೋರ್ಸೋಕ್ಕೆ ಈ ಥರ ತೋರಿಸ್ತಾರೆ. ಆಮೇಲೆ ಬಂದಮೇಲೆ ನೋಡಿ ಹಿಂಗೆ ಹಾಕೊಂಡ್ಮೇಲೆ ಹಿಂಗಾಗುತ್ತೆ. ಮತ್ತು ಮೂರನೇ ಫೋಟೋ ಮತ್ತು ಡ್ರೆಸ್ ತೋರಿಸ್ಬೇಕಾದ್ರೆ ಹಿಂಗೆ ಹಾಕೊಂಡ್ಮೇಲೆ ಹಿಂಗೆ. ಇನ್ನು ನಾಲ್ಕನೇ ಫೋಟೋ ನೀವು ನೋಡ್ಬೋದು. ಫ್ಲವರ್ನ ನೀವು ಆನ್ಲೈನಲ್ಲಿ, ಹೂವನ್ನು ಆನ್ಲೈನಲ್ಲಿ ತರಿಸಿರ್ತೀರ, ಶೋ ಮಾಡ್ಬೇಕಾದ್ರೆ ಮಾತ್ರ ತುಂಬ ಚೆನ್ನಾಗಿ ಅಲ್ಲೆಲ್ಲ ತೋರಿಸ್ತಾರೆ. ಮನೆಗೆ ಡೆಲಿವರಿ ಕೊಟ್ಟ ಮೇಲೆ ನೋಡಿ ಹಿಂಗಾಗಿರುತ್ತೆ. ಇನ್ನು ಐದನೇದು ನೀವು ನೋಡ್ಬೋದು, ಇದು ಒಳ್ಳೆ ಎಕ್ಸಾಂಪಲ್ ಇದು. ನೀವು ಡಿಸ್ಕ್ರಿಪ್ಷನ್ ನೋಡಲಿಲ್ಲ ಅಂತ ಅಂದರೆ ನೀವು ವೆಬ್ಸೈಟಲ್ಲಿ ನೋಡ್ಬೇಕಾದ್ರೆ ನೀವು ನೋಡ್ಬೋದು, ಇಲ್ಲಿ ಕಾರ್ಪೆಟ್ ಅದು. ಆ ಕಾರ್ಪೆಟ್ ಸೈಜನ್ನು ನೀವೆಲ್ಲ ನೋಡಿದ್ರು ದೊಡ್ಡದು ದೊಡ್ಡದು ಕಾರ್ಪೆಟ್ ಅಂದ್ಕೊಂಬಿಟ್ಟು ನೀವು ಆರ್ಡ್ರ್ ಮಾಡ್ತೀರಾ. ಮನೆಗೆ ಬಂದಮೇಲೆ ಗೊತ್ತಾಗುತ್ತೆ ಅದು ಶೋ ಪೀಸ್ ಅಂತ. ಶೋ ಕೇಸಲ್ಲಿ ಶೋಗಿಡೋದಕ್ಕಿರುವಂಥ ಸಣ್ಣ ಪೀಸ್ ನೋಡ್ಬೋದು ಅಂತ ಇಟ್ಕೊಂಡಿದ್ದಾನೆ, ಅಷ್ಟು ಸಣ್ಣದಾಗಿರುತ್ತೆ. ನೀವು ದೊಡ್ಡದು ಕಾರ್ಪೆಟ್ ಅಂತ ತರಿಸ್ತೀರಾ, ಡಿಸ್ಕ್ರಿಪ್ಷನ್ ನೋಡಿದೆ, ಸೈಜ್ ಏನೋ ನೋಡಿದೆ, ಈಗ ಆಗ್ಬಿಡುತ್ತೆ. ನೆಕ್ಸ್ಟ್ ನೀವು ನೋಡ್ಬೋದು, ಇಲ್ಲಿ ಶೂ ನೋಡಿದ್ದಾರೆ ನೀವು, ಆ ಸೈಜನ್ನು ನೀವು ನೋಡಿಲ್ಲ. ಗೊಂಬೆ ಹಾಕೋ ಶೂವನ್ನು ನೀವು ತರಿಸ್ಬಿಡ್ತೀರಾ. ಅಲ್ಲಿ ಫೋಟೋದಲ್ಲಿ ನೋಡ್ಬೇಕಾದ್ರೆ ದೊಡ್ಡದೇ, ನಮಗೆ ಸೈಜ್ ಗೊತ್ತಾಗಲ್ಲ. ಫೋಟೋ ನೋಡಿದಾಗ ಕಾಣುತ್ತೆ ಹಂಗೆ, ಒರಿಜಿನಲ್ ದೊಡ್ಡ ಶೂ ಅನ್ನಂಗೆ ಕಾಣುತ್ತೆ. ನೀವು ಡಿಸ್ಕ್ರಿಪ್ಷನ್ ನೋಡಿರಲ್ಲ, ತಂದಮೇಲೆ ತರಿಸಿದ ಮೇಲೆ ಗೊತ್ತಾಗೋದು ಅದು ಸಣ್ಣ ಶೂ, ಗೊಂಬೆ ಹಾಕೋ ಶೂ, ಶೋಗಿಡುವಂಥ ಶೂ ಅಂತ. ಮತ್ತು ನೀವು ಇಲ್ಲಿ ನೋಡ್ಬೋದು, ಈ ಒಂದು ಗೋಲ್ಡನ್ ಕಲರ್ ಪ್ಯಾಂಟ್. ಇದನ್ನು ನೀವು ವೆಬ್ಸೈಟಲ್ಲಿ ನೋಡಿದಾಗ ನಿಮಗೆ ಸೈಜ್ ಗೊತ್ತಾಗಲ್ಲ, ತರಿಸ್ಬಿಡ್ತೀರ, ಆಮೇಲೆ ಗೊತ್ತಾಗುತ್ತೆ ಇದು ಬಾರ್ಬಿ ಡಾಲ್ ಗೊಂಬೆಗಳಿಗೆ ಹಾಕುವಂಥ ಒಂದು ಪ್ಯಾಂಟ್ ಅಂತ. ಈ ರೀತಿಯಾದಂಥ mistake ಗಳು ತುಂಬ ಆಗ್ತಿರುತ್ತೆ, ತುಂಬ ಜನಕ್ಕಾಗಿರುತ್ತೆ.
ಆಮೇಲೆ ನೀವು ಇನ್ನೂ ನೋಡ್ಬೋದು, ಇಲ್ಲಿ TV table ಅಂತ ನೀವು ನೋಡ್ಬಿಟ್ಟು ತರಿಸಿದ್ರ ಆ ಸೈಜ್ ನೋಡ್ಬೇಕು. TV table, TV ಇಡೋದಕ್ಕೆ ಒಂದು ದೊಡ್ಡ ಟೇಬಲ್ ಅಂತ ನೀವು ತರಿಸ್ತೀರ ನೋಡ್ಬಿಟ್ಟು. ನೋಡಿ, ಇಲ್ಲೊಬ್ಬ ತರಿಸಿದ್ದಾನೆ. ಇವನಿಗೆ ಬಂದಿದ್ದು ಈ ಸಣ್ಣ ಪೀಸು, ಗೊಂಬೆ ಥರ ಶೋಕೇಸ್ ಪೀಸು, ಶೋಕೇಸ್ಗಿಡುವಂಥ ಪೀಸ್. ಅದರಿಂದ ನೀವು ಎಚ್ಚರವಾಗಿರಬೇಕು. ಇನ್ನು ಮುಂದೆ ಏನಾದರೂ ಆನ್ಲೈನ್ ಏನಾದ್ರು ತರಿಸ್ತೀರಾ ಅಂದರೆ description ನೋಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೈಜ್ ಏನಿದೆ ಅದ್ರದ್ದು ಇವೆಲ್ಲ ನೋಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಒಂದು ಕಾರಣ.
ನಿಮಗೆ ಇವತ್ತು ಗೊತ್ತಾಗಿದೆ ಅಂತ ಅನ್ಕೋತೀನಿ. ನಿಮ್ಗೇನಾದರೂ ಆನ್ಲೈನಲ್ಲಿ ಏನಾದರೂ ತೊಗೊಬೇಕು ಅಂತ ಅಂದಾಗ ಡಿಸ್ಕ್ರಿಪ್ಷನ್ನ ನೋಡೋದು ಎಷ್ಟು ಇಂಪಾರ್ಟೆಂಟು ಅಂತ. ನೀವೇನು ಆರ್ಡ್ರ್ ಮಾಡಿರ್ತೀರ, ಆ ಸೈಜ್ ಏನೋ ಇರುತ್ತೆ, ನಿಮ್ಗೆ ಬಂದಿರೋಂಥ ಸೈಜ್ ಏನೇನೋ, ಈ ರೀತಿಯಾದಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗ್ಬೋದು. ಅದರಿಂದ ನೀವು ಕೇರ್ಫುಲ್ ಆಗಿರಬೇಕು. ಮುಂದಿನ ಸಲ ಏನಾದರೂ ನೀವು ಆನ್ಲೈನಲ್ಲಿ ಏನಾದರೂ ತೊಗೊಂಬಳಕ್ಕಿಂತ ಮುಂಚೆ ಈ ಥರ ಎಲ್ಲ ನೋಡೋದು ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಡೆ ಲೈಕ್ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.